ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Pooja Ganesh. Welcome back to my Fit Karnataka Mission YouTube channel. So ಈ ಚಾನಲ್ ಮೇಲೆ ನೀವೇನಾದ್ರೂ ಹೊಸಬ್ರಿದ್ದೀರಾ ಅಂದ್ರೆ ಮೇಕ್ ಶೂರ್ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕನ್ ಅನ್ನ ಒತ್ತೋದನ್ನ ಮರಿಬೇಡಿ. ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ಸೀಡ್ ಸೈಕ್ಲಿಂಗ್. ಮೆಜಾರಿಟಿಯಲ್ಲಿ ಇತ್ತೀಚೆಗೆ ಸರ್ವೆ ನಡೆಸಿದಾಗ ಹೆಣ್ಮಕ್ಳಲ್ಲಿ ಮೇಜರ್ ಆಗಿ ಕಂಡು ಬಂದಿದ್ದು irregular period, hormonal imbalance, PCOD, PCOS, thyroid, ಬಂಜೇತನ, ಈ ಎಲ್ಲಾ ಒಂದು ಸಮಸ್ಯೆಗಳಿಂದ ಇತ್ತೀಚಿನ ಹೆಣ್ಮಕ್ಳು ಬಳಲ್ತಾ ಇದ್ದಾರೆ. Because of stress ಆಗಿರ್ಬೋದು, ಲೈಫ್ ಸ್ಟೈಲ್ ಅಲ್ಲಿ ಮೋಡಿಫಿಕೇಶನ್ ಆಗಿರ್ಬೋದು, ಸುಮಾರು ಕಾರಣಗಳಿದಾವೆ. ಬಟ್ ಇವೆಲ್ಲದಕ್ಕೂ ಒಂದು ರಾಮಬಾಣ ನನ್ನ ಹತ್ರ ಇದೆ, that is called seed cycling. But ಈ ಸೀಡ್ ಸೈಕ್ಲಿಂಗ್ ನೀವು ಸಿಕ್ಕಾಪಟ್ಟೆ ಸರಿ ಕೇಳಿದಿರಿ, ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೇಳಿರ್ತೀರಾ. But what is the right method, ಯಾರು ಫಾಲೋ ಮಾಡ್ಬೇಕು, ಯಾರು ಫಾಲೋ ಮಾಡಬಾರ್ದು, ಅಂಡ್ ಮೆಥಡ್ ಏನಿದು ಕರೆಕ್ಟ್, ಯಾವ ಮೆಥಡ್ ಅಲ್ಲಿ ಮಾಡಿದ್ರೆ ನಮಗೆ ವರ್ಕ್ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ವರ್ಗೂ ನೋಡೋದನ್ನ ಮರಿಬೇಡಿ. Seed cycling concept ಏನು? ಈ ಕಾನ್ಸೆಪ್ಟ್ ನ ಹಿಂದೆ ಇರೋದು ನ್ಯೂಟ್ರಿಷನ್ ಅನ್ನ ಬ್ಯಾಲೆನ್ಸ್ ಮಾಡೋದು. ಸರ್ವೆ ಮಾಡಿದಾಗ ಗೊತ್ತಾಯ್ತು, ಈ ಪೀರಿಯಡ್ ಗೆ ಸಂಬಂಧಪಟ್ಟಂತ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಹೆಣ್ಮಕ್ಳಾಗಿರ್ಬೋದು, ಬಂಜೆತನ ಆಗಿರ್ಬೋದು, ಈ ಸಿಸ್ಟಿಕ್ ಆಕ್ನೆ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಈ ಎಲ್ಲಾ ಕಂಡೀಷನ್ ಗಳಲ್ಲಿ ಬಂದದ್ದು ನ್ಯೂಟ್ರಿಷನ್ ಡೆಫಿಷಿಯನ್ಸಿ. ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಬಂದ್ಬಿಟ್ಟು ಫ್ಯಾಟಿ ಆಸಿಡ್ ಡೆಫಿಷಿಯನ್ಸಿ ಆಗಿರುತ್ತೆ, ಐರನ್ ಡೆಫಿಷಿಯನ್ಸಿ ಆಗಿರುತ್ತೆ, ವೈಟಮಿನ್ ಡಿ ಅಥವಾ ಕ್ಯಾಲ್ಸಿಯಂ, ಸುಮಾರು ರೀತಿಯ ಡೆಫಿಷಿಯನ್ಸಿಗಳು ಕಂಡು ಬರ್ತಾ ಇರುತ್ತೆ. ಅದು ಅವರು ಅವರ ಆಹಾರದಿಂದ ಪೂರೈಕೆ ಆಗ್ತಾ ಇರಲ್ವೋ ಅಥವಾ ಅವರು ಅನ್ಹೆಲ್ದಿ ರೂಟೀನ್ ನ ಫಾಲೋ ಮಾಡ್ತಾ ಇರ್ತಾರೋ, ಇದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಸೊ ಸೀಡ್ ಸೈಕ್ಲಿಂಗ್ ಅಂತ ಬಂದಾಗ ಇಲ್ಲಿ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಅಂತ ನಾನು ಆಗ್ಲೇ ಹೇಳಿದೆ. ಸೊ ಈ seeds are rich in nutrients. ಪ್ರತಿಯೊಂದು ಸೀಡ್ಸ್ ಅದರದೇ ಆದ ವೈಶಿಷ್ಟ್ಯತೆಯನ್ನ ಹೊಂದಿದೆ, ಅದರದೇ ಆದ ಕ್ವಾಲಿಟಿ ಹಾಗೂ ವರ್ಕಿಂಗ್ ಪ್ಯಾಟರ್ನ್ ಅನ್ನ ಹೊಂದಿದೆ. ಪ್ರತಿಯೊಂದು ಸೀಡ್ ಅನ್ನ ನೀವು ಕನ್ಸ್ಯೂಮ್ ಮಾಡಿದಾಗ ಅದು ದೇಹದ ಮೇಲೆ ಪಾಸಿಟಿವ್ ನೆಗೆಟಿವಿಟಿ ಎರಡನ್ನೂ ಹೊಂದಿರುತ್ತೆ. ಸೊ ಇದನ್ನ ನಾವು ಯಾವ ಪ್ಯಾಟರ್ನ್ ಅಲ್ಲಿ ಫಾಲೋ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಈಗ ಸೀಡ್ಸ್ ಅಂತ ಬಂದಾಗ ಯಾವ್ಯಾವ ಸೀಡ್ಸ್ ಅನ್ನ ಯಾವ್ಯಾವ ಟೈಮಲ್ಲಿ ತಗೋಬೇಕು, ಇದಕ್ಕಿಂತ ಮುಂಚೆ ನಾವು ತಿಳ್ಕೊಬೇಕಾಗಿದ್ದೇನಪ್ಪಾ ಅಂದ್ರೆ ನಮ್ಮ ಮೆನ್ಸ್ಟ್ರಲ್ ಸೈಕಲ್ ಫೇಸ್ ಏನಿದೆ ಅಂತ. ಸೊ ಎರಡು ಫೇಸ್ಗಳು ಮೆನ್ಸ್ಟ್ರಲ್ ಸೈಕಲ್ ಅಲ್ಲಿ ಬರುತ್ತೆ. ಒಂದು ಫಾಲಿಕ್ಯುಲರ್ ಫೇಸ್, ಇನ್ನೊಂದು ಲ್ಯೂಟಲ್ ಫೇಸ್. ಫಾಲಿಕ್ಯುಲರ್ ಫೇಸ್ ಅಂದ್ರೆ ಏನು? ನಾವು ಸಪೋಸ್ 1ನೇ ತಾರೀಕು ನಮ್ದು ಪೀರಿಯಡ್ ಆಗಿದೆ ಅಂದ್ರೆ 1ನೇ ತಾರೀಕಿಂದ 14ನೇ ತಾರೀಕು, ಈ 14 ದಿನಗಳಿಗೆ ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತಾರೆ. ಇನ್ನು 15ನೇ ತಾರೀಕಿಂದ 28ನೇ ತಾರೀಕು, ಈ 15 ದಿನಕ್ಕೆ ಅಥವಾ 14 ದಿನಕ್ಕೆ ನಾವು ಲ್ಯೂಟಲ್ ಫೇಸ್ ಅಂತ ಹೇಳ್ತೀವಿ. ಇಲ್ಲಿ ಓವ್ಯುಲೇಷನ್ ಗೆ ಸಂಬಂಧಪಟ್ಟಂತ ಕಾರ್ಯಗಳು ನಮ್ಮ ದೇಹದಲ್ಲಿ ನಡೀತಾ ಇರುತ್ತೆ. ಇದು ಒಂದು ರುಟೀನ್ ಇರುತ್ತೆ, ಇದನ್ನ ನಾವು ಸ್ಟಾಪ್ ಮಾಡ್ಸಕ್ ಆಗೋದಿಲ್ಲ. ಇದು ಯಾವಾಗ ಸ್ಟಾಪ್ ಆಗುತ್ತೆ ಅಥವಾ ಯಾವಾಗ ಬದಲಾವಣೆ ಆಗುತ್ತೆ ಅಂದ್ರೆ ಯಾವಾಗ ನಮ್ಮ ದೇಹದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಯೂಶುವಲಿ ನಮ್ಮ ಪೀರಿಯಡ್ ಸೈಕಲ್ ಬಂದ್ಬಿಟ್ಟು 28 to 30 days ಇರುತ್ತೆ. ಸೊ 28 ಡೇಸ್ ಇದ್ದಾಗ 14 ದಿನ 14 ದಿನ ಆಗುತ್ತೆ. 30 ಡೇಸ್ ಇದ್ದಾಗ 15 ದಿನ 15 ದಿನ, ಈ ಎರಡು ಫೇಸ್ಗಳಾಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ, ಬಂಜೆತನದಿಂದ ಬಳಲ್ತಾ ಇರೋರು, ತುಂಬಾ ದಪ್ಪ ಇದ್ದಾಗ ಅಥವಾ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆದಾಗ ಈ ಒಂದು ಫೇಸ್ ಗಡಿಬಿಡಿ ಆಗುತ್ತೆ. ಆವಾಗ ನೀವು ಪೀರಿಯಡ್ಗೆ ಸಂಬಂಧಪಟ್ಟಂತ ಇಶ್ಯೂಸ್ ಅನ್ನ ಫೇಸ್ ಮಾಡ್ತೀರಾ. ಸೊ ಇಲ್ಲಿ ನಿಮಗೆ ಹೆಲ್ಪ್ ಆಗೋದು ಸೀಡ್ ಸೈಕ್ಲಿಂಗ್. ಇದು ನಾನು ಸುಮ್ನೆ ಹೇಳ್ತಾ ಇಲ್ಲ, ನನ್ನ ನೂರಾರು ಕ್ಲೈಂಟ್ಸ್ ಗಳಿಗೆ ಹೆಲ್ಪ್ ಆಗಿದೆ, ಅವ್ರಿಗೆ ವರ್ಕ್ ಆಗಿದೆ ಅಂಡ್ ಅವ್ರ ರಿಸಲ್ಟ್ ಕೂಡ ಬಂದಿದೆ. ಸೊ ಹೀಗಾಗಿ ಈ ವಿಡಿಯೋನ ಎಂಡ್ ವರ್ಗು ನೀವು ಸ್ಕಿಪ್ ಮಾಡದೆ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೀಡ್ ಸೈಕ್ಲಿಂಗ್ ಅಂತ ಬಂದಾಗ ನಾವು ಎರಡು ಫೇಸಸ್ ಅಲ್ಲಿ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಸೊ ಸೀಡ್ ಸೈಕ್ಲಿಂಗ್ ಅಲ್ಲಿ ನಾವು ಫಾಲಿಕ್ಯುಲರ್ ಫೇಸ್ ಮತ್ತೆ ಲ್ಯೂಟಲ್ ಫೇಸ್ ಎರಡನ್ನೂ ಫಾಲೋ ಮಾಡ್ಬೇಕು. ಬಟ್ ನಾನು ಆಗ್ಲೇ ಹೇಳಿದಾಗೆ 1ನೇ ತಾರೀಕಿಂದ 14ನೇ ತಾರೀಕು ಅಂತ ಅಂದ ತಕ್ಷಣ ನೀವು 1ನೇ ತಾರೀಕಿಂದ 14ನೇ ತಾರೀಕುವರೆಗೂ ತಗೊಳ್ಳೋದಲ್ಲ, ನೀವು ಪೀರಿಯಡ್ ಆದಂತ ದಿನಾನ ಮೊದಲೇ ದಿನ ಅಂತ ಕನ್ಸಿಡರ್ ಮಾಡ್ಲಾಗತ್ತೆ. ಸೊ ಪೀರಿಯಡ್ ಆದಂತ ಮೊದಲೇ ದಿನದಿಂದ 14ನೇ ದಿನದವರೆಗೂ ಫಾಲಿಕ್ಯುಲರ್ ಫೇಸ್, ಆಮೇಲೆ 15ನೇ ದಿನದಿಂದ 28 ದಿನದವರೆಗೂ ಲ್ಯೂಟಲ್ ಫೇಸ್ ಆಗಿರತ್ತೆ. ಸೊ ನೀವೇನ್ ಮಾಡ್ಬೇಕು, ನಾನು 1ನೇ ತಾರೀಕು ಅಂತ ಹೇಳಿದ ತಕ್ಷಣ 1ನೇ ತಾರೀಕಿಂದ ತಗೊಳ್ಳೋದಲ್ಲ, ನಿಮ್ಮ ಡೇಟ್ ಒಂದ್ ವೇಳೆ ಪೀರಿಯಡ್ ಏನಾದ್ರೂ 5ನೇ ತಾರೀಕಿಂದ ಆಗ್ತಾ ಇದೆ ಅಂದ್ರೆ ಅದು ನಿಮ್ಮ ಮೊದಲೇ ದಿನ ಆಗಿರುತ್ತೆ. ನಿಮ್ಮ ಪೀರಿಯಡ್ ಬಂದ್ಬಿಟ್ಟು 10ನೇ ತಾರೀಕು ಆಗ್ತಾ ಇದೆ ಅಂದ್ರೆ ಅದು ನಿಮ್ಮ ಮೊದಲೇ ದಿನ ಆಗಿರುತ್ತೆ. ಅಲ್ಲಿಂದ ನೀವು 14 ದಿನಗಳವರೆಗೆ ನೀವೇನ್ ಮಾಡ್ಬೇಕು, ಸೀಡ್ ಸೈಕ್ಲಿಂಗ್ ಅನ್ನ ಮಾಡ್ಕೋಬೇಕು ಮೊದಲೇ ಹಂತದ್ದು. ಸೊ ಇಲ್ಲಿ 4 ಸೀಡ್ಸ್ ಅನ್ನ ನಾವು ಬಳಕೆ ಮಾಡ್ತೀವಿ. ಮೊದಲೇದು ಅಗಸೆ ಬೀಜ ಅಂದ್ರೆ ಫ್ಲಾಕ್ಸ್ ಸೀಡ್ಸ್, ಎರಡನೇದು ಕುಂಬಳಕಾಯಿ ಬೀಜ ಅಂದ್ರೆ ಪಂಪ್ಕಿನ್ ಸೀಡ್ಸ್, ಮೂರನೇದು ಬಿಳಿ ಎಳ್ಳು ಅಂಡ್ ನಾಲ್ಕನೇದು ಇದು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್. ಈ 4 ಬೀಜಗಳ ಬಳಕೆನ ನಾವಿಲ್ಲಿ ಮಾಡ್ತೀವಿ. ಮೊದಲೇ ಫೇಸ್ ಅಲ್ಲಿ ಬಳಸುವಂತದ್ದು ಅಗಸೆ ಬೀಜ ಮತ್ತೆ ಕುಂಬಳಕಾಯಿ ಬೀಜ. ಇವೆರಡು ಒಂದೊಂದ್ ಚಮಚನ ತಗೋಬೇಕು, ಒಂದೊಂದ್ ಟೇಬಲ್ ಸ್ಪೂನ್ ಅನ್ನ ನೀವು ಕನ್ಸ್ಯೂಮ್ ಮಾಡ್ಬೇಕು ಪ್ರತಿದಿನ ತಪ್ಪದೆ. ಟೈಮ್ ಅಂತ ಬಂದಾಗ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲ್ ತಗೋಬಹುದು, ಅಥವಾ ನಿಮ್ಮ ಬ್ರೇಕ್ಫಾಸ್ಟ್ ಮತ್ತೆ ಲಂಚ್ ಮಧ್ಯೆ ಇರುವಂತ ಬ್ರೇಕ್ ಏನ್ ಬರುತ್ತೆ, ಹಶು ಇರುತ್ತೆ ನೋಡಿ ಸ್ವಲ್ಪ, ಅವಾಗ ಆ ಟೈಮಲ್ಲಿ ತಗೋಬಹುದು. ಅಥವಾ ಮಧ್ಯಾಹ್ನ ಅಥವಾ ರಾತ್ರಿ ಊಟದ ಮಧ್ಯೆ ಟೀ ಟೈಮ್ ಏನ್ ಬರುತ್ತೆ ಆವಾಗ ತಗೋಬಹುದು. ಮೇಕ್ ಶೋರ್ ನೀವು ಸೀಡ್ಸ್ ಅನ್ನ ತಗೊಂಡಾಗ ಅರ್ಧ ಗಂಟೆವರೆಗೂ ಏನೂ ತಗೊಳ್ಳೋ ಹಾಗಿಲ್ಲ. ಓಕೆ, ಅಂಡ್ ಈ ಸೀಡ್ಸ್ ಅನ್ನ ಹೇಗ್ ತಗೊಳ್ತೀರಾ, ಹುರಿದ್ ಬಿಟ್ಟು ತಗೋಬೇಕಾ ಹಾಗೆ ತಗೋಬೇಕಾ ಅಂತ ಪ್ರಶ್ನೆ ಬಂದಾಗ ನೀವು ಇವುಗಳನ್ನ ಲೈಟ್ ಆಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ತಿನ್ನೋದು ಸ್ವಲ್ಪ ಕಷ್ಟ ಆಗತ್ತೆ. ಡ್ರೈ ರೋಸ್ಟ್ ತುಂಬಾ ಬಿಸಿ ಮಾಡೋ ಹಾಗಿಲ್ಲ, ಸ್ವಲ್ಪ ಲೈಟ್ ಆಗಿ ಡ್ರೈ ರೋಸ್ಟ್ ಮಾಡ್ಕೊಂಡು 14 ದಿನಕ್ಕೆ ಆಗುವಷ್ಟು ನೀವು ಒಂದು ಬಾಟಲ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಎರಡು ಸಮ ಪ್ರಮಾಣದಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಚಮಚ ಅಗಸೆ ಬೀಜ ತಗೊಳ್ತಾ ಇದ್ದಾರ ಅಂದ್ರೆ ಒಂದು ಚಮಚ ಕುಂಬಳಕಾಯಿ ಬೀಜ ತಗೊಳ್ಳೇಬೇಕು. ಎರಡನ್ನು ಕಂಬೈನ್ ಮಾಡೇ ನೀವು ತಗೋಬೇಕು, ಬೇರೆ ಬೇರೆ ತಗೊಳ್ಳೋ ಹಾಗಿಲ್ಲ. ಸೊ ಮಿಕ್ಸ್ ಮಾಡಿ ಒಂದು ಜಾರ್ ನಲ್ಲಿ ಇಟ್ರೆ ಅದು ನಿಮಗೆ 14 ದಿನದವರೆಗೂ ಆಗುತ್ತೆ. ಇನ್ನು ಈ ಒಂದು ಹಂತ ಮುಗಿದ್ಮೇಲೆ ಎರಡನೇ ಹಂತ ಸ್ಟಾರ್ಟ್ ಆಗುತ್ತೆ, that is luteal phase. ಇಲ್ಲಿ ನೀವು ತಗೋಬೇಕಾಗಿದ್ದೇನಪ್ಪಾ ಅಂದ್ರೆ ಬಿಳಿ ಎಳ್ಳು ಒಂದು ಚಮಚ, ಆಮೇಲೆ ಸೂರ್ಯಕಾಂತಿ ಬೀಜ ಒಂದು ಚಮಚ. ಇವೆರಡನ್ನೂ ಕೂಡ ಲೈಟ್ ಆಗಿ ಹುರ್ಕೊಂಡು ಒಂದ್ ಜಾರ್ನಲ್ಲಿ ಹಾಕಿ ಇಟ್ಕೊಳ್ಳಿ. ಅಂಡ್ ಅದನ್ನ ಪ್ರತಿದಿನ ಎರಡೆರಡು ಚಮಚ ನೀವು ತಗೊಳ್ತಾ ಹೋಗ್ಬೇಕಾಗತ್ತೆ. 1 ಚಮಚ ಬಿಳಿ ಎಳ್ಳು ತಗೊಂಡ್ರೆ 1 ಚಮಚ ಸೂರ್ಯಕಾಂತಿ ಬೀಜ. ಸೊ ಟೋಟಲ್ ಎರಡು ಸೇರಿ 2 ಟೇಬಲ್ ಸ್ಪೂನ್ ನೀವು ಕನ್ಸ್ಯೂಮ್ ಮಾಡ್ಬೇಕು. ಇದು ಕೂಡ ಸೇಮ್ ಅಗಸೆ ಬೀಜ ಮತ್ತೆ ಕುಂಬಳಕಾಯಿ ಬೀಜನೂ ಕೂಡ 2 ಚಮಚ ತಗೋಬೇಕು ಪ್ರತಿದಿನ. ಅರ್ಥ ಆಯ್ತಲ್ವಾ? ಇದು 2 ಚಮಚ 14 ದಿನದವರೆಗೂ, ಇದು 2 ಚಮಚ 14 ದಿನದವರೆಗೂ. ಸೊ ಹೀಗೆ ನಿಮ್ದು 28 ಡೇಸ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನಿಮ್ಮ ಪೀರಿಯಡ್ ಇರ್ರೆಗ್ಯುಲರ್ ಇದ್ದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಬಟ್ ಇರ್ರೆಗ್ಯುಲರ್ ಪೀರಿಯಡ್ ಇದ್ದಾಗ 15-15 ದಿನಕ್ಕೆ ನೀವು ಸೈಕಲ್ ಅನ್ನ ಚೇಂಜ್ ಮಾಡ್ತಾ ಹೋಗ್ಬೇಕು. ಪೀರಿಯಡ್ ರೆಗ್ಯುಲರ್ ಇತ್ತು ಅಂದ್ರೆ, ಪೀರಿಯಡ್ ಆಯ್ತು ಅಂದ್ರೆ ನಿಮ್ದು ಮತ್ತೆ ಹೊಸ ಹಂತ ಸ್ಟಾರ್ಟ್ ಆಗುತ್ತೆ, ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಹೋಗ್ಬೇಕು, ಸೈಕ್ಲಿಂಗ್ ಮಾಡ್ತಾ ಹೋಗ್ಬೇಕು. ಓಕೆನಾ? ಸೊ ಲೈಟ್ ಆಗಿ ಡ್ರೈ ರೋಸ್ಟ್ ಮಾಡ್ಬಿಟ್ಟು ನೀವು ಜಾರ್ನಲ್ಲಿ ಸ್ಟೋರ್ ಮಾಡಿ ಇಡ್ತೀರಾ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಇದನ್ನ ಎಂಟಿ ಸ್ಟಮಕ್ ಅಲ್ಲಿ ತಗೊಳ್ಳುವಾಗ ಇದ್ರ ಜೊತೆಗೆ ಏನ್ ತಗೋಬಹುದಾ ಅಂತ ಪ್ರಶ್ನೆ ಬರುತ್ತೆ. ಸೊ ಇಲ್ಲಿ ನೀವೇನ್ ಮಾಡ್ಬೇಕು ನೋಡಿ, ಇದು ಬಂದ್ಬಿಟ್ಟು ನಾವು ಮೆಡಿಸಿನ್ ತರ ಯೂಸ್ ಮಾಡ್ಕೊಳ್ತಾ ಇದೀವಿ. ಸೊ ನೀವೇನ್ ಮಾಡ್ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನ ಸರಿಯಾಗಿ ಚೀವ್ ಮಾಡ್ಬಿಟ್ಟು ತದನಂತರ ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯೋದು ಕಂಪಲ್ಸರಿ ಆಗಿರುತ್ತೆ. ಓಕೆ, ನೀವು ಮಧ್ಯಾಹ್ನ ತಗೊಳ್ಳಿ, ಈವ್ನಿಂಗ್ ತಗೊಳ್ಳಿ, ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಗೊಳ್ಳಿ, ನೀವು ಯಾವಾಗ ತಗೊಂಡ್ರು ಕೂಡ ನೀವು ಮೇಕ್ ಶೂರ್ ನೀವು ಇದನ್ನ ಸರಿಯಾಗಿ ಚೀವ್ ಮಾಡಿ ತದನಂತರ ಇದನ್ನ ಬಿಸಿ ನೀರ್ ನಂತರ ಕುಡಿಯೋದು ಇಂಪಾರ್ಟೆಂಟ್ ಆಗಿರುತ್ತೆ. ಪುಡಿ ಮಾಡಿ ಇಟ್ಕೊಂಡು ನೀರಲ್ಲಿ ಕುದಿಸಿ ಕುಡಿಯೋದಾಗಿರ್ಬೋದು, ಅಡಿಗೆ ಮೇಲೆ ಉದುರಿಸ್ಕೊಂಡು ತಿನ್ನೋದಾಗಿರ್ಬೋದು, ಈ ರೀತಿ ಮಾಡಕ್ ಹೋಗ್ಬೇಡಿ. Because ಕೆಟ್ಟ ಏನು ಇಲ್ಲ, ಅಂದ್ರೆ ಏನು ತೊಂದ್ರೆ ಏನು ಆಗೋದಿಲ್ಲ, ಬಟ್ ನಿಮಗೆ ಅದು ಎಫೆಕ್ಟಿವ್ ಆಗಿರೋದಿಲ್ಲ. ಸೊ ನಮಗೆ ಇದು ಒಂದು ಮೆಡಿಸನ್ ತರ ಯೂಸ್ ಮಾಡ್ಕೊಳ್ತಾ ಇರುವಾಗ ಮೇಕ್ ಶೂರ್ ಈ ಒಂದು ಸೀಡ್ ಸೈಕ್ಲಿಂಗ್ ಪ್ಯಾಟರ್ನ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡೋದನ್ನ ಮರಿಬಾರ್ದು. ಅರ್ಥ ಆಗ್ತಾ ಇದೆ ಅಲ್ವಾ ನಾನು ಹೇಳೋದು? ಪೀರಿಯಡ್ ರೆಗ್ಯುಲರ್ ಆಗಿದೆ ಅಂದ್ರೆ ನೀವು 14-14 ದಿನದ ಸೈಕಲ್ ಅನ್ನ ರಿಪೀಟ್ ಮಾಡ್ತೀರಾ. ಪೀರಿಯಡ್ ಇರ್ರೆಗ್ಯುಲರ್ ಆಗಿದೆ ಅಂದ್ರೆ ನೀವೇನ್ ಮಾಡ್ತೀರಾ, ಪ್ರತಿ 15 ದಿನಕ್ಕೂ ಅಂದ್ರೆ 1 ತಾರೀಕಿಂದ 15ನೇ ತಾರೀಕು ಒಂದು ಫೇಸ್, 16ರಿಂದ 30 ತಾರೀಕುವರೆಗೂ ಇನ್ನೊಂದು ಫೇಸ್, ಹೀಗೆ 15 ದಿನದ ಸರ್ಕ್ಯುಲೇಷನ್ ಅನ್ನ ಮಾಡ್ತೀರಾ. ಅಂಡ್ ಈ ಸೀಡ್ ಸೈಕ್ಲಿಂಗ್ ಯಾರಿಗೆ ಬೆಸ್ಟ್ ಇದೆ ಅಂದ್ರೆ, ಯಾರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರಾ, ಯಾರು ಪೀರಿಯಡ್ ಇರ್ರೆಗ್ಯುಲರ್ ಇದೆ, ಯಾರು PCOD, PCOS, thyroid ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಹಾಗೇನೆ ಹೇರ್ ಫಾಲ್ ಮತ್ತೆ ಸಿಸ್ಟಿಕ್ ಆಕ್ನೆ ಇದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಹೀಗೇನಾದ್ರೂ ಆಗ್ತಾ ಇದೆ ಅಂದ್ರೆ ನೀವು ಈ ಸೀಡ್ ಸೈಕ್ಲಿಂಗ್ ಅನ್ನ ಫಾಲೋ ಮಾಡಿ. ಎಷ್ಟು ತಿಂಗಳು ಫಾಲೋ ಮಾಡ್ಬೇಕು? ಸೊ ಕನಿಷ್ಠ ಅಂದ್ರು 3ರಿಂದ 6 ತಿಂಗಳು ಫಾಲೋ ಮಾಡ್ಬೇಕು. ಯಾಕಂದ್ರೆ ಇದು ಆಹಾರ, it is not a medicine. But ಇದನ್ನ ನಾವು ಮೆಡಿಸನ್ ತರ ಯೂಸ್ ಮಾಡ್ಕೋಬೇಕು ಅಂದ್ರೆ ಹೊಲಿಸ್ಟಿಕ್ ಅಪ್ರೋಚ್ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಸೀಡ್ ಸೈಕ್ಲಿಂಗ್ ಮಾಡಿದ ತಕ್ಷಣ ನಾವು ಸರಿ ಆಗ್ಬಿಡ್ತೀವಿ ಅಂತ. ನೋ, ನೀವ್ ಅರ್ಥ ಮಾಡ್ಕೋಬೇಕು, ಸೀಡ್ ಸೈಕ್ಲಿಂಗ್ ಒಂದು ಭಾಗ, ನಿಮ್ಮ ರುಟೀನ್ ಒಂದು ಭಾಗ ಆಗಿದೆ. ನೀವು ಮಾಡ್ಬೇಕಾಗಿದ್ದೇನು? Holistic approach. ನಿಮ್ಮ ಆಹಾರ, ವ್ಯಾಯಾಮ, ಒತ್ತಡ, ಓವರ್ ಆಲ್ ನಿಮ್ ಲೈಫ್ ಸ್ಟೈಲ್ ಅನ್ನ ಸರಿಪಡಿಸ್ಕೊಳ್ಳಿ. ಅದ್ರ ಜೊತೆಗೆ ಈ ಒಂದು ರಾಮಬಾಣವನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ರಿಸಲ್ಟ್ ಬರುತ್ತೆ. ನನ್ನ ಕ್ಲೈಂಟ್ಸ್ ಬಂದಿದೆ, ಖಂಡಿತ ನಿಮ್ದು ಕೂಡ ಬರುತ್ತೆ. ಅರ್ಥ ಆಯ್ತಲ್ವಾ? ಸೊ ಇದು ಯಾರಿಗೆ ಸೂಕ್ತವಲ್ಲ ಅಂತ ಅನ್ನೋದಾದ್ರೆ, ಇದು ಹಾಗೇನು ಇಲ್ಲ, ಪ್ರತಿಯೊಬ್ರು ಕನ್ಸ್ಯೂಮ್ ಮಾಡ್ಬೋದು. ಬಟ್ ಅಗೇನ್ ನಾನೇನು ಕಂಡೀಷನ್ಸ್ ಗಳನ್ನ ಹೇಳಿದೆ, ಆ ಕಂಡೀಷನ್ ಅಲ್ಲಿ ಇರೋರು seed cycling as it is pattern ಅನ್ನ ಫಾಲೋ ಮಾಡ್ಬೇಕು. ಫಿಕ್ಸ್ ಪ್ಯಾಟರ್ನ್, ನೀವು ಸೀಡ್ಸ್ ಅನ್ನ ಬೇರೆ ಬೇರೆ ಮಿಕ್ಸ್ ಮಾಡಂಗಿಲ್ಲ. ಅಗಸೆ ಬೀಜದ ಜೊತೆ ಕುಂಬಳಕಾಯಿ ಬೀಜನೇ ಇರ್ಬೇಕು, ಬಿಳಿ ಎಳ್ಳಿನ ಜೊತೆ ಸೂರ್ಯಕಾಂತಿ ಬೀಜನೇ ಇರ್ಬೇಕು. ಇದೇ ಕಂಡೀಷನ್ ಅಲ್ಲೇ ನೀವು ಫಾಲೋ ಮಾಡ್ಬೇಕು. ಬಟ್ ನಿಮ್ಗೆ ಯಾವ್ದೇ ರೀತಿ ಹೆಲ್ತ್ ಇಶ್ಯೂಸ್ ಇಲ್ಲ, you are healthy woman, ನಿಮ್ಗೆ ಲೈಟ್ ಆಗಿ ಹೇರ್ ಫಾಲ್ ಇದೆ, ಸ್ಕಿನ್ ಇಶ್ಯೂಸ್ ಇದೆ, ಸ್ವಲ್ಪ ಸುಸ್ತಾಗುತ್ತೆ, ಡಯಾಬಿಟಿಕ್ ಇದೆ, so you are healthy but ಸ್ವಲ್ಪ ಹೆಲ್ತ್ ಅಲ್ಲಿ ವೇರಿಯೇಷನ್ಸ್ ಆಗಿದೆ ಅಂದ್ರೆ ನೀವು ಸೀಡ್ ಮಿಕ್ಸ್ ಅನ್ನ ಟ್ರೈ ಮಾಡಿ. ಸೀಡ್ ಮಿಕ್ಸ್ ಅಂದ್ರೆ ಏನ್ ಗೊತ್ತಾ? ಒಂದು ಜಾರ್ ತಗೊಳ್ಳಿ, ಅದರಲ್ಲಿ 4 ಬೀಜಗಳನ್ನ ಸಮ ಪ್ರಮಾಣದಲ್ಲಿ ಹುರಿದು ಸ್ಟೋರ್ ಮಾಡಿ ಪ್ರತಿದಿನ ಒಂದು ಚಮಚ ನಿಮಗೆ ಇಷ್ಟವಾದ ಸಮಯದಲ್ಲಿ ಚೀವ್ ಮಾಡ್ಕೊಂಡು ತಿಂದು ತದನಂತರ ನೀರ್ ಕುಡಿ. ಓಕೆನಾ? So this you can do. Even ನಾನ್ ಕೂಡ ಸೀಡ್ ಮಿಕ್ಸ್ ಅನ್ನ ಫಾಲೋ ಮಾಡ್ತೀನಿ. ಸೀಡ್ ಸೈಕ್ಲಿಂಗ್ ನಾನು ನನಗೆ PCOD ಇದ್ದಾಗ ಫಾಲೋ ಮಾಡಿದ್ದು. ಸೊ ನಾವು I am following seed mix daily 1 tablespoon for healthy living style. Okay, so ಇದು ಹೆಲ್ದಿ ಲಿವಿಂಗ್ ಗೆ ನಾವು ಮಾಡ್ಕೊಳ್ತಾ ಇರೋದು. ಸೊ ಇದು ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ ರಿಸಲ್ಟ್ ಬರುತ್ತೆ. ಫಾಲೋ ಮಾಡಿ, ಹೇಗಿತ್ತು ನಿಮ್ಮ ರಿಸಲ್ಟ್, ಹೇಗ್ ಬಂತು ಅಂತ ನಮಗೆ ತಿಳಿಸೋದನ್ನ ಮರಿಬೇಡಿ. ಅಂಡ್ PCOD, PCOS, hormone imbalance ಗೆ ಆಗಿ ಏನಾದ್ರೂ ಡಯಟ್ ಪ್ಲಾನ್ ಬೇಕಿದ್ರೆ ನಮ್ಮ ಟೀಮ್ ಅನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಪ್ರತಿ ತಿಂಗಳು ಡಿಸೀಸ್ ರಿವರ್ಸಲ್ ಅಂತ ಬ್ಯಾಚ್ ರನ್ ಮಾಡ್ತೀವಿ, ವೇರ್ ನಾವು PCOD, thyroid, diabetic ಇಲ್ಲಿ ಬಳಲ್ತಾ ಇರುವಂತ ಕಸ್ಟಮರ್ಸ್ ಗಳಿಗೆ ನಾವು ಡಯಟ್ ಪ್ಲಾನ್ ಅನ್ನ ಪ್ರೊವೈಡ್ ಮಾಡ್ಬಿಟ್ಟು, ಫಿಸಿಕಲ್ ಆಕ್ಟಿವಿಟಿ ಹೇಗಿರ್ಬೇಕು, ಹೇಗೆ ಊಟ ಮಾಡ್ಬೇಕು, ಇದನ್ನೆಲ್ಲ ಗೈಡ್ ಮಾಡ್ಬಿಟ್ಟು ಅವರು ತಮ್ಮ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಾವು ಸಹಾಯಕಾರಿ ಮಾಡಿಕೊಟ್ಟಿದೀವಿ. ಇಲ್ಲಿವರೆಗೂ 5,000ಕ್ಕೂ ಹೆಚ್ಚಿನ ಜನರ ವೆಯ್ಟ್ ಲಾಸ್ ಅನ್ನ ನಾವು ಮಾಡಿಸಿದೀವಿ. ಸೊ ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತಗೊಳ್ಳೋದನ್ನ ಮರಿಬೇಡಿ. ಅಂಡ್ ಅದೇ ರೀತಿ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಪ್ರತಿಯೊಂದು ಫೀಮೇಲ್ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Because ಈ ಒಂದು ಫೇಸ್ ಇಂದ ಪ್ರತಿಯೊಬ್ರು ಹೋಗಿ ಹೋಗಿರ್ತಾರೆ. ಸೊ this video ನೀವು ಶೇರ್ ಮಾಡುವಂತ ರೆಸ್ಪಾನ್ಸಿಬಿಲಿಟಿನ ನೀವು ತಗೊಂಡ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ಹಾಗೆ ಹೆಲ್ತ್ ಅಡ್ವೈಸ್ ಅನ್ನ ನಾನು ನಿಮ್ ಮುಂದೆ ತಂದಿಡೋದಕ್ಕೂ ನನಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. Thank you so much for watching this video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.